ಡಿಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಅಥಣಿ ಶಾಸಕರು, ಅಭಿವೃದ್ಧಿಯ ಹಸಿರು ಕ್ರಾಂತಿಯ ಹರಿಕಾರರು, ಮಾಜಿ ಡಿ ಸಿ ಎಂ ಲಕ್ಷ್ಮಣ ಸವದಿ ಅವರು ತಮ್ಮ ಕ್ಷೇತ್ರದ ಎಲ್ಲ ಮುಳುಗಡೆಯ ಕ್ಷೇತ್ರಕ್ಕೆ ಒಂದೊಂದು ದಿನಾಂಕ ನಿಗದಿಪಡಿಸಿ ಎಲ್ಲ ಗ್ರಾಮದ ಜನರನ್ನು ಕೂಡಿಸಿಕೊಂಡು ಎಲ್ಲರ ತೊಂದರೆ ಮುಳುಗಡೆಯ ಪ್ರದೇಶವನ್ನು ವೀಕ್ಷಣೆ ಮಾಡಿದರು. ಯಾರೂ ಭಯಪಡಬೇಡಿರಿ, ನಿಮ್ಮೊಂದಿಗೆ ನಾನಿದ್ದೇನೆ ಎಂದು ಎಲ್ಲ ಜನರಿಗೂ ಧೈರ್ಯ ತುಂಬಿದರು. ಜೊತೆಗೆ ಎಲ್ಲ ಹಳ್ಳಿಗಳಿಗೆ ಶಾಶ್ವತ ಪರಿಹಾರವನ್ನು ಕೊಡುವುದಾಗಿ ಭರವಸೆ ನೀಡಿದರು. ಅದರಲ್ಲಿ ಕವಟಕೊಪ್ಪ ಗ್ರಾಮಸ್ಥರು ಒಟ್ಟಿಗೆ ಕೂಡಿಕೊಂಡು ನಿಮಗೆ ಎಲ್ಲಿ ಪುನರ್ವಸಿ ಬೇಕು ಪುನರ್ವಸತಿ ಬೇಕು ಅಲ್ಲಿ ಕೊಡುವುದು ನನ್ನ ಜವಾಬ್ದಾರಿ ಎಂದರು. ಭರವಸೆಯನ್ನು ಕೊಟ್ಟರು. ಎಷ್ಟೇ ಪ್ರವಾಹ ಬಂದರೂ ನಿಮಗೆ ಅಗತ್ಯ ವಸ್ತುಗಳ, ದನಕರುಗಳಿಗೆ ಮೇವು, ಗಂಜಿ ಕೇಂದ್ರ ಸ್ಥಾಪಿಸುವುದಾಗಿ ತಿಳಿಸಿ ಹೇಳಿದರು. ಈ ಅವಧಿಯಲ್ಲಿ ಕವಟಕೊಪ್ಪ ಗ್ರಾಮಸ್ಥರಾದ ಆನಂದ್ ಕುಲಕರ್ಣಿ, ಉದಯ್ ಹವಾಲ್ದಾರ್, ಸತ್ಯಪ್ಪ ಚೌಗಲ, ಅಪ್ಪಸಾಬ್ ಕುಮಾರಗೌಡ್, ಮಹಾದೇವ್ ಚೌಗಲ, ಪ್ರದೀಪ್ ನಂದಗಾಂವ್, ಭರಮು ದುರ್ಗಣ್ಣವರ್, ಸಿದ್ದರಾಯ್ ಬಡಿಗೇರ್, ಪ್ರದೀಪ್ ನಂದಗಾಂವ್, ಅಭಯ್ ಚಿಪ್ಪಾಡಿ, ಮಹಾದೇವ್ ಬಿಸ್ವಾಕರ್, ಮಹೇಶ್ ಚೌಗಲ ಸೇರಿದಂತೆ ಗ್ರಾಮದ ಎಲ್ಲ ವರ್ಗದ ಮುಖಂಡರು ಹಾಜರಿದ್ದರು. ವರದಿ Raosab Sarikar, D D Super News, Belagavi. ದಯಮಾಡಿ ಈ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕೌಟಕೊಪ್ಪ ಗ್ರಾಮದ ಅಧಿದೇವತೆಯಾದ ವೀರಾಂಜನೇಯನ ಪಾದಾರವಿಂದಗಳಿಗೆ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತಾ, ಈ ಒಂದು ಗ್ರಾಮಕ್ಕೆ ಆಗಮಿಸಿರುವಂತಹ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ನಮ್ಮೆಲ್ಲರ ನೆಚ್ಚಿನ ನೇತಾರರಾಗಿರುವಂತಹ ಲಕ್ಷ್ಮಣಣ್ಣ ಸೌದಿ ಅವರನ್ನ ಗ್ರಾಮದ ಪರವಾಗಿ, ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೀನಿ. ಈ ಸಂದರ್ಭದಲ್ಲಿ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಏನು ಅಂತಂದ್ರೆ, ಪ್ರತಿ ವರ್ಷ ಈ ತರದ ಒಂದು ಪ್ರವಾಹ ಅಂತನ್ನೋದು ಏರ್ಪಡ್ತಾ ಬಂದಿರತಕ್ಕಂಥದ್ದು. ಈ ಪ್ರವಾಹವನ್ನ ಎದುರಿಸಲಿಕ್ಕೆ ಸಾಕಷ್ಟು ಸಿದ್ಧತೆಗಳನ್ನ ಸರ್ಕಾರ ಮಾಡಿಕೊಂಡಿದೆ. ಆದ್ರೂ ಕೂಡ ಜನರಿಗೆ ಸಾಕಷ್ಟು ತೊಂದರೆಗಳಾಗ್ತಾ ಇರತಕ್ಕಂಥದ್ದು ತಮ್ಗೆಲ್ಲರೂ ತಮ್ಮೆಲ್ಲರ ಗಮನಕ್ಕೆ ಬಂದಿರತಕ್ಕಂಥ ಒಂದು ವಿಚಾರ. ಈ ದಿಶೆಯಲ್ಲಿ ಕಡೆ ಆಗಿತ್ತು. ಅದೇ ತೆರನಾಗಿರ್ತಕ್ಕಂಥ ಪರಿಸ್ಥಿತಿ ಮುಂದಿನ ದಿನಮಾನಗಳಲ್ಲಿ ಬರುವಂಥದ್ದು. ಜೊತೆಗೆ ಪ್ರತಿ ವರ್ಷ ಈ ತರದ ಒಂದು ನೆರೆ ಅಭಾವ ಅಥವಾ ನೆರೆ ಕಾಣಿಸ್ಕೊಳ್ತಿರುವ ಸಂದರ್ಭದಲ್ಲಿ ಇದಕ್ಕೊಂದು ಶಾಶ್ವತವಾಗಿರತಕ್ಕಂಥ ಪರಿಹಾರ ಅಂತಂದ್ರೆ ಒಂದು ಜಾಗವನ್ನು ತೋರಿಸ್ತಕ್ಕಂಥದ್ದು, ಜೊತೆಗೆ ಊರಲ್ಲಿ ಉಳಿದಿರತಕ್ಕಂಥ ಒಂದು ಏನ್ ಮನೆಗಳಂತ ಏನಿದಾವೆ ಅದಕ್ಕೆ ಪರಿಹಾರವನ್ನ ಕೊಡ್ತಕ್ಕಂಥದ್ದು. ಒಟ್ಟಾರೆ ಇದಕ್ಕೊಂದು ಶಾಶ್ವತವಾಗಿರ್ತಕ್ಕಂಥ ಪರಿಹಾರವನ್ನ ನಮ್ಮ ಜನಮೆಚ್ಚಿದ ನಾಯಕರಾಗಿರುವಂತಹ ಲಕ್ಷ್ಮಣಣ್ಣ ಸೌದಿ ಅವರು ತಮ್ಮ ಸಂದರ್ಭದಲ್ಲಿ ಸೂಚಿಸಬೇಕು ಅಂತನ್ನುವಂತಹ ಕಳಕಳಿ ವಿನಂತಿಯನ್ನ ತ ಗ್ರಾಮಸ್ಥರ ಪರವಾಗಿ ತಮ್ಮೆಲ್ಲರಲ್ಲಿ ಅವರಲ್ಲಿ ಕೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ಅವಶ್ಯಕತೆ ಇಲ್ಲ.
ನಿಮಗೆ ಸಂಕ್ರೇಟಿ ತಿಕ್ ಒಂದು ಜಾಗ ನೋಡಾಕತ್ತೀವಿ, ಬಟ್ ಅದು ಸಂಕ್ರೇಟಿಯಿಂದ ಈಚೆ ಕಡೆ ಏನ್ ಜಮೀನು ಅದಾವಲ್ಲ, ನೀರು ಬರದೇ ಇರ್ತಕ್ಕಂಥ ಜಮೀನು. ಅಲ್ಲಿ ಸಮಸ್ಯೆ ಇರೋದು ಏನಪ್ಪಾ ಅಂತಂದ್ರೆ ಎರಿಮಣ್ಣೈತೆ, ಜವಳ ಜವಳು ಜವಳು ತೆಗಿಬೋದು, ಜವಳದ ಏನು ದೊಡ್ಡ ವಿಷಯ ಅಲ್ಲ. ಒಂದು ನಾಲ್ಕೈದು ಫೂಟ್ ಮಣ್ಣು ತೆಗೆದು ಆ ಮಣ್ಣು ಬೇರೆ ಕಡೆ ಹಾಕಿ ತಿರುಗಿ ಅಲ್ಲಿ ಮುರುಮ್ ತಂದು ಹಾಕಿ ಅದನ್ನು ಡೆವಲಪ್ಮೆಂಟ್ ಮಾಡ್ಬೋದು. ಎರಡನೇದಂದ್ರೆ ನಿಮ್ಮದು ಕೋಳಿಗೂಟಕ್ಕೆ ನೀವೇನು ಜಮೀನು ಕೇಳಾಕತ್ತೀರಿ, ಅಲ್ಲಿ ಪ್ರತಿಯೊಂದು ಅವರು ಎಲ್ಲರೂ ಸ್ಟೇ ತರೋ ಲೆಕ್ಕದಾಗ ಅದಾರ. ಲಾಸ್ಟ್ದಾಗೂ ಪ್ರಯತ್ನ ಮಾಡಿದ್ದು, ಈಗೂ ಕೇಳಾಕತ್ತಿದ್ದು, ಅವ್ರು ಯಾರೂ ಕೊಡುವಂಥ ಪರಿಸ್ಥಿತಿ ಒಳಗಿಲ್ಲ. ಮತ್ತು ಅವರೆಲ್ಲರೂ ನಾವು ಫಲವತ್ತಾದ ಭೂಮಿ ಐತಿ, ನಾವು ಕೋಳಿಗುಡ್ಡ ನಮ್ಮ ರಾಯಬಾಗ್ ತಾಲೂಕು ಐತಿ, ಅಥಣಿ ತಾಲೂಕದಾಗ ಯಾಕೆ ಕೊಡಬೇಕು ಅನ್ನುವಂಥದ್ದು ಒಂದು ಒಂದು ಸಂಕ್ರಟ್ಟಿ ಹಾದಿದು ನಡ್ಬಾರ್ಕ ಒಂದು ಬಾಕ್ಸ್ ಕನ್ವರ್ಟ್ ಮಾಡೋದು. ಇಂಜಿನಿಯರ್ ಬಂದಾರೆ, ಇಂಜಿನಿಯರ್ ತೊಗೊಂಬಂದೀನಿ.
ಹ್ಞೂ ರೀ.
ಬಾಕ್ಸ್ ಕನ್ವರ್ಟು ಊರ ಕಡೆ ಉಳ್ದದ್ದು ಇನ್ನೂ ಒಂದು ಕಿಲೋಮೀಟರ್ ಉಳ್ದೈತಲ್ಲ ಆ ರೋಡು, ಅಲ್ಲಿ ಬಾಕ್ಸ್ ಕನ್ವರ್ಟ್ ಮಾಡಿ ಅದನ್ನು ಹೈಟ್ ಮಾಡ್ಕೇಸಂದ್ರೆ ಎಷ್ಟೋ ನೀರು ಬಂದರೂ ನಿಮ್ಮ ಊರಿಗೆ ಹೋಗಿ ದಾಟ್ ಹೋಗೋಕೆ ಏನು ಮಾಡಬೇಕು, ಹಾದಿ ಮಾಡೋದು ನಂಬರ್ ಒನ್.
ಹಾಂ, ಉಳ್ದೈತೆ. ಹ್ಞೂ.
ನಂಬರ್ ಟೂ, ಊರು ಏ ತಡಿಯಪ್ಪ ಆತ ನೀವು ರೋಡ.